Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡ್ಬರೋಣ. ಈ ಕಡೆ ಶುರುವಿನಲ್ಲಿ ಪಾರ್ಥ ಮತ್ತೆ ಸೃಜನ್ ಅವರು ಮನೆಗೆ ಬರ್ತಾರೆ. ಆಗ ಪಾರ್ಥ ಅವರು ಸೃಜನ್ ಅವ್ರನ್ನ ಹಿಡ್ಕೊಂಡು ಬರ್ತಾರೆ. ಅದನ್ನು ನೋಡಿದ ಸುಧಾ ಅವರು, ಆಗ ಸುಧಾ ಅವರು ಪಾರ್ಥ ಅವರೇ ಏನಾಯ್ತು ಹೇಳಿ, ಏನಾಯ್ತು ಹೇಳಿ ಅಂತ ಕೇಳ್ತಾನೆ ಇರ್ತಾರೆ. ಆಗ ಸೃಜನ್ ಅವರು ಅವ್ರಿಗೆ ಒಂದು ಸಣ್ಣದೊಂದು ಆಕ್ಸಿಡೆಂಟ್ ಆಗಿದೆ ಅಷ್ಟೇ ಅಂತ ಪಾರ್ಥ ಅವರು ಹೇಳ್ತಾರೆ. ಆಗ ಪಾರ್ಥ ಅವರು malli ಕಾಣಿಸ್ತಿಲ್ಲ, bhoomika ಅವರೆಲ್ಲಿ ಕಾಣಿಸ್ತಿಲ್ಲ ಅಂತ ಕೇಳ್ತಾರೆ. ಆಗ ಸುಧಾ ಅವರು bhoomika ಮತ್ತೆ malli ಮನೇಲೆಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಪಾರ್ಥಗೆ ತುಂಬಾ ಶಾಕ್ ಆಗುತ್ತೆ. ಆಗ ಸೃಜನ್ಗೂ ಕೂಡ ತುಂಬಾ ಭಯ ಆಗುತ್ತೆ. ಆಗ ಪಾರ್ಥ ಅವರು ಏನ್ ಹೇಳ್ತಿದ್ದೀರಾ ಸುಧಾ ಅವರೇ, ಮನೆಯಲ್ಲೆಲ್ಲ ನೋಡಿ ಸರಿಯಾಗಿ ಹುಡುಕಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲೋಗಿರ್ಬೋದು, ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಪಾರ್ಥ ಅವರು. ಆಗ ಪಾರ್ಥ ಅವರು ಅಪೇಕ್ಷಾ ಅವ್ರಿಗೆ ಕಾಲ್ ಮಾಡ್ತಾರೆ, ಅಲ್ಲೇನಾದ್ರೂ ಇದಾರಾ ಅಂತ. ಆಗ ಅಪೇಕ್ಷಾ ಅವರು ಅಲ್ಲೆಲ್ಲೂ ಬಂದಿಲ್ಲ ಮನೇಲಿ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಭಯ ಪಟ್ಕೊಂಡು ಅವರು ಮನೆಗೆ ಬರ್ತಾರೆ. ಆಗ ಪಾರ್ಥ ಅವ್ರಿಗೆ bhoomika ಅಕ್ಕ ಎಲ್ಲೋದ್ರು ಪಾರ್ಥ ಅವರೇ ಅಂತ ಭಯದಿಂದ ಅಪೇಕ್ಷಾ ಅವರು ಮನೆಗೆ ಬಂದು ಹುಡುಕ್ತಾ ಇರ್ತಾರೆ. ಆಗ ಪಾರ್ಥ ಅವರು ಹೌದು ಅದಕ್ಕೆ bhoomika ಅವರು ಎಲ್ಲೂ ಕಾಣಿಸ್ತಿಲ್ಲ, ಹಾಗೆ malli ಅವರು ಕೂಡ ಎಲ್ಲೂ ಕಾಣಿಸ್ತಾ ಇಲ್ಲ. ಅಮ್ಮ ನೀವೆಲ್ಲಾದ್ರೂ bhoomika ಅದಕ್ಕೆ ನೋಡಿದ್ರ, malli ಅದಕ್ಕೇನು ಕಾಣಿಸ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಾ ಅಂತ shakuntala ಅವ್ರನ್ನ ಕೇಳ್ತಾರೆ. ಆಗ shakuntala ಅವರು bhoomika ಮತ್ತೆ malli ಇಬ್ರು ಮನೆಗೆ ಬಂದಿದ್ರು, ಇಬ್ರು ಕೂಡ ಕಾಣಿಸ್ತಾ ಇಲ್ಲ, ಆದ್ರೆ ನಾನು ನೋಡ್ದೆ ಇಬ್ರು ಕೂಡ ಜೊತೆಗೇನೆ ಮನೆಯಿಂದ ಹೊರಗಡೆ ಹೋದ್ರು, ನಾನು ಅವರಿಬ್ರು ಹೋಗಿದ್ದನ್ನ ನಾನು ನೋಡ್ದೆ ಪಾರ್ಥ ಅಂತ shakuntala ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಪಾರ್ಥ ಅವ್ರಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಅದಕ್ಕೆ ಎಲ್ಲೋದ್ರು, ಅದಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗಿರ್ಬೋದು, ಆದಷ್ಟು ಬೇಗ gowtham ಅವ್ರಿಗೆ ಈ ವಿಷಯನ ತಿಳಿಸ್ಬೇಕು ಅಂತ. ಆಗ gowtham ಅವರು ಕಾಲ್ ಮಾಡ್ತಾರೆ gowtham ಅವ್ರಿಗೆ ಪಾರ್ಥ ಅವರು. ಆಗ ಪಾರ್ಥ ಅವರು ಹಲೋ ಅಣ್ಣ ಅಂತ ಹೇಳಿದಾಗ ಆಗ gowtham ಅವರು ಯಾಕೆ ಯಾರು ಮನೆಯಲ್ಲಿ ಕಾಲ್ ರಿಸೀವ್ ಮಾಡ್ತಿಲ್ಲ, bhoomika ಅವರು ಎಲ್ಲೋದ್ರು ಅಂತ ಕೇಳ್ತಾರೆ. ಅದರಲ್ಲೂ bhoomika ಅವ್ರಿಗೆ ಎಷ್ಟು ಸತಿ ಕಾಲ್ ಮಾಡಿದ್ರು ಕಾಲೇ ಹೋಗ್ತಿಲ್ಲ ಅಂತ gowtham ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಪಾರ್ಥ ಅವ್ರಿಗೆ ತುಂಬಾ ಭಯ ಆಗುತ್ತೆ. ಆಗ ಪಾರ್ಥ ಅವರು ಅಣ್ಣ ಮನೆಯಲ್ಲಿ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಆಗ gowtham ಅವರು ಎಲ್ಲ ಓಕೆ ತಾನೆ ಪಾರ್ಥ, ಎಲ್ಲರೂ ಸೇಫ್ ಆಗಿದ್ದಾರೆ ತಾನೆ, ಯಾರಿಗಾರು ಏನೋ ತೊಂದರೆ ಆಗಿದ್ಯಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಅಣ್ಣ bhoomika ಅದಕ್ಕೆ ಎಲ್ಲೂ ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ. ಅದನ್ನು ಕೇಳಿಸ್ಕೊಂಡ gowtham ಅವ್ರಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಏನ್ ಹೇಳ್ತಿದ್ಯಾ ಪಾರ್ಥ ನೀನು ಅಂತ ಕೇಳ್ತಾರೆ. ಹೌದು ಅಣ್ಣ, bhoomika ಅದಕ್ಕೆ ಮತ್ತೆ malli ಅವರು ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ, ಮನೇಲೆಲ್ಲೂ ಅವರಿಬ್ರು ಕಾಣಿಸ್ತಿಲ್ಲ ಅಣ್ಣ, ಆದಷ್ಟು ಬೇಗ ನೀವು ಬರ್ತೀರಾ ಅಂತ ಕೇಳ್ತಾರೆ. ಆಗ gowtham ಅವರು ಎಲ್ಲಿ ಹೋದ್ರು ಅಂತ ನಿಂಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಅಣ್ಣ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಗಿದ್ದಾರೆ ಅಂತ, ನೀವು ಬೇಗ ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಾರೆ. ಆಗ gowtham ಅವರು ಆನಂದ್ಗೂ ಕೂಡ ಈ ವಿಷಯನ ಹೇಳ್ತಾರೆ.
ಆಗ gowtham ಅವರು ಮನೆಗೆ ಬರ್ತಾರೆ. bhoomika ಎಲ್ಲಿ ಪಾರ್ಥ, bhoomika ಎಲ್ಲಿ ಪಾರ್ಥ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಅದು ಅಣ್ಣ ಅಂತ ಹೇಳ್ತಾರೆ. ಆಗ gowtham ಅವರು ಏನಿದು ನಿನ್ ತಲೆಗೆಲ್ಲ ಏಟಾಗಿದೆ, ತಲೆಗೆಲ್ಲ ಬಟ್ಟೆ ಸುತ್ಕೊಂಡಿದ್ಯಾ, ಏನಾಯ್ತು ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ನಾವು ಏರ್ಪೋರ್ಟ್ಗೆ ಬರ್ಬೇಕಾದ್ರೆ ನಮ್ಮನ್ನ ಆಟಾಡ್ಸ್ಕೊಂಡು 4 ಜನ ಬಂದ್ರು. ಆಗ ತಪ್ಪಿ ನಾವು ಕಾಡ್ ಕಡೆ ಹೋಗ್ಬಿಟ್ವಿ. ಅಲ್ಲಿ ಕಾಡಲ್ಲಿ ನಂಗೆ ಸರಿಯಾಗಿ 4 ಜನ ಹೊಡೆದು ಬಿಟ್ರು. ಆದ್ರೆ bhoomika ಅತ್ತಿಗೆಗೂ ಮಗುನು ಕೂಡ ಅವರು ಸಾಯಿಸ್ಬೇಕು ಅಂತ ಹೊರಟಿದ್ರು. ಆಗ bhoomika ಅತ್ತಿಗೆ ಅಲ್ಲಿಂದ ಓಡಿ ಹೋದ್ರು. ಆಗ bhoomika ಅತ್ತಿಗೆ ಎಲ್ಲಿ ಹೋದ್ರು ಅಂತ ನಾನು ಸರಿಯಾಗಿ ನೋಡಿಲ್ಲ. ಆಗ ನಾನು ಅಲ್ಲಿ ತಲೆ ಸುತ್ತಿ ಬಿದ್ಬಿಟ್ಟೆ. ನನಗೆ ಇದು ಕೂಡ ಯಾವುದೋ ಒಂದು ವ್ಯಕ್ತಿ ಹೇಳ್ದ, ನಾನು ಇವಾಗ ತಾನೇ ಮನೆಗೆ ಬಂದೆ, bhoomika ಅತ್ತಿಗೆ ಮನೆಗೆ ಬಂದಿದ್ದಾರೆ ಅಂತ ಅನ್ಕೊಂಡೆ. ನೋಡಿದ್ರೆ bhoomika ಅತ್ತಿಗೆ malli ಮನೆಗೆ ಬಂದಿಲ್ಲ, ಅವರು ಬಂದೇ ಇಲ್ಲ ಅಂತ ಅಣ್ಣ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ gowtham ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ gowtham ಅವರು ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ ಪಾರ್ಥ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಇಲ್ಲ ಅಣ್ಣ, ಅಮ್ಮ ಹೇಳ್ತಿದ್ದಾರೆ ಅವರಿಬ್ರು ಮನೆಗೆ ಬಂದ್ರಂತೆ, ಆದ್ರೆ ಮನೆಗೆ ಬಂದು ತಿರ್ಗಾ ವಾಪಸ್ಸು ಮನೆಯಿಂದ ಹೋಗಿದಾರಂತೆ ಅಂತ ಅಮ್ಮ ಹೇಳ್ತಿದ್ದಾರೆ. ಆಗ shakuntala ಅವ್ರಿಗೆ ತುಂಬಾ ಮನ್ಸಲ್ಲೇ ಭಯ ಆಗ್ತಾ ಇರುತ್ತೆ. ಈಗ gowtham ಕೈಗೆ ನಾನು ಸಿಗಾಕೊಂತೀನ. ಆಗ gowtham ಅವರು shakuntala ಹತ್ರ ನೀವೇನಾದ್ರೂ ನೋಡಿದ್ರಾ ಅಂತ ಕೇಳ್ತಾರೆ. ಅಮ್ಮ ನೀವೇನಾದ್ರೂ ನೋಡಿದ್ರಾ ಅಂತ ಕೇಳ್ತಾರೆ. ಆಗ shakuntala ಅವರು ಅದೇ gowtham, ನಾನು ಅವಾಗ್ಲೇ ಹೇಳಿದ್ನಲ್ಲ, bhoomika ಮತ್ತೆ malli ಅವರು ಮನೆಯಿಂದ ಹೊರಗಡೆ ಹೋದ್ರು, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದ್ರು ಹೇಳಿಲ್ಲ. ಭೂಮಿಕಾನು ಕೇಳ್ದೆ, ಆದ್ರೆ ಸೀದಾ ಹೋಗೇ ಬಿಟ್ರು. ಆಗ shakuntala ಅವರು ಸುಳ್ಳನ್ನು ಹೇಳ್ತಾರೆ. ಆಗ gowtham ಅವ್ರಿಗೆ ತುಂಬಾ ಭಯ ಆಗ್ತಿರುತ್ತೆ. ಆಗ ಪಾರ್ಥ ಒಂದ್ ಕೆಲ್ಸ ಮಾಡು, ಅವ್ರ ಮನೆಗೆ ಫೋನ್ ಮಾಡಿ bhoomika ಇದ್ದಾರಾ ಅಂತ ಕೇಳು. ಇಲ್ಲ ಅಣ್ಣ, ನಾನು ಆಲ್ರೆಡಿ ಕೇಳಾಗಿದೆ, ಅವ್ರ ಮನೆಯಲ್ಲೂ ಇಲ್ಲ. ಅಪೇಕ್ಷಾ ಅವ್ರಿಗೂ ಕೇಳ್ದೆ. ಆಗ ಅಪೇಕ್ಷಾ ಸೀದಾ ನಮ್ಮ ಮನೆಗೆ ಬಂದು ಮನೆಯಲ್ಲಿ ನೋಡ್ತಿರೋದು. ಆಗ gowtham ಅವ್ರಿಗೆ ನಾನೇನ್ ಮಾಡೋದು ಈಗ, ಎಲ್ಲಿಗೆ ಹೋದ್ರು ಅವರು ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಈಗ ಪಾರ್ಥ, ನೀನು ಮತ್ತೆ ಸೃಜನ್ ಒಂದ್ ಕಡೆ ಹೋಗಿ ಹುಡುಕಿ, ನಾನು ಮತ್ತೆ ಆನಂದ್ ಅವರು ಒಂದ್ ಕಡೆ ಹೋಗಿ ಹುಡುಕ್ತಾ ಇರ್ತೀವಿ, ಎಲ್ಲಾದ್ರೂ ಒಂದ್ ಕಡೆ ಸಿಗ್ತಾರೆ bhoomika ಅವರು ಅಂತ ಟೆನ್ಷನ್ ಅಲ್ಲಿ ಅವರು ಇರ್ತಾರೆ. ಆಗ gowtham ಅವರು ಎಲ್ಲಿ ಹೋದ್ರಿ bhoomika ಅವರೇ, ನನ್ಗೊಂದ್ ಮಾತು ಹೇಳ್ದಾರ, ನಿಮ್ಮನ್ನ ಬಿಟ್ಟು ಒಂದು ಕ್ಷಣನೂ ನಂಗೆ ಮನೇಲಿ ಇರೋದಿಕ್ಕೆ ಆಗ್ತಿಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು gowtham ಅವರು ಇರ್ತಾರೆ. ಈ ಕಡೆ malli ಅವರು bhoomika ಅವ್ರಿಗೆ ಅಕ್ಕವ್ರೆ ಅರ್ಥ ಮಾಡ್ಕೊಳ್ಳಿ ಅಕ್ಕವ್ರೆ, ಅಣ್ಣವರು ನೀವಿಲ್ದಿರ ಒಂದ್ ದಿವಸನೂ ಇರೋದಿಲ್ಲ, ತುಂಬಾ ಅರ್ಥ ಮಾಡ್ಕೊಳ್ಳಿ ಅಕ್ಕವ್ರೆ, ಮನೆಗೆ ಹೋಗೋಣ ಬನ್ನಿ ಅಕ್ಕವ್ರೆ ಅಂತ ತುಂಬಾ ಹೇಳ್ತಾ ಇರ್ತಾರೆ. malli ಅವರು ಎಷ್ಟು ಹೇಳಿದ್ರು ಅವ್ರ ಹಿಂದಿಂದನೇ ಹೋಗ್ತಾ ಇರ್ತಾರೆ. ಆಗ bhoomika ಅವರು ನೋಡು malli, ನೀನು ಸುಮ್ನೆ ಮನೆಗೆ ಹೋಗು, ನಾನು ಅಂದ್ಕೊಂಡ ಹಾಗೆ ಮಾಡ್ತೀನಿ. ಆಗ bhoomika ಅವರು ಎಷ್ಟು ಹೇಳಿದ್ರು malli ಅವರು ಬಿಡೋದೇ ಇಲ್ಲ. ನೋಡಿ ಅಕ್ಕವ್ರೆ, ನನ್ ಮಾತನ್ನ ಕೇಳಿ ಅಕ್ಕವ್ರೆ, ದಯವಿಟ್ಟು ನನ್ ಮಾತು ಕೇಳಿ ಅಕ್ಕವ್ರೆ, ಇದೆಲ್ಲ ಒಳ್ಳೇದಲ್ಲ ಅಕ್ಕವ್ರೆ, ನೀವು ಮನೆಗೆ ಬಂದಿಲ್ಲ ಅಂದ್ರೆ ನಾನಂತೂ ಖಂಡಿತ ಮನೆಗೆ ಹೋಗೋದಿಲ್ಲ, ನಾನು ಮನೆಗೆ ಹೋಗೋದಿಲ್ಲ, ನಾನು ನಿಮ್ ಜೊತೆನೆ ಬರ್ತೀನಿ ಅಂತ malli ಅವರು bhoomika ಅವ್ರ ಹತ್ರ ಹೇಳ್ತಾರೆ. ಆಗ bhoomika ಅವರು ನಿನ್ನಪ್ಪ ಸಾಯ್ಬೇಕಾದ್ರೆ ಏನಂತ ಹೇಳಿದ್ರು malli, ನಿನಗಿನ್ನ ವಯಸ್ಸಿದೆ malli, ನಿನಗೆ ನಿಮ್ಮಪ್ಪ ಸಾವಿರಾರು ಜನ ಇನ್ನ ಕೆಲಸ ಮಾಡಿಸ್ತಿದ್ರು, ಅದನ್ನೆಲ್ಲ ನೀನೇ ನಿಭಾಯಿಸ್ಕೊಂಡು ಹೋಗ್ಬೇಕು. ನೀನ್ ನೋಡಿದ್ರೆ ಹಿಂಗ್ ಮಾಡ್ತಿದ್ಯಲ್ಲ malli ಅಂತ ಕೇಳ್ತಾರೆ. ನೋಡು, ನನ್ನ ಮಾತು ಕೇಳು, ದಯವಿಟ್ಟು ನನ್ನ ಮಾತನ್ನ ಕೇಳು malli ಅಂತ ಹೇಳ್ತಾರೆ. malli ಅವರು, ಇಲ್ಲ ಅಕ್ಕವ್ರೆ, ನೀವು ಇಷ್ಟೇ ಹೇಳಿದ್ರು ನಾನು ಕೇಳೋದಿಲ್ಲ ಅಕ್ಕವ್ರೆ ಅಂತ, ಅಕ್ಕವ್ರೆ ಬನ್ನಿ ಅಕ್ಕವ್ರೆ ಅಂತಾನೆ ಹೇಳ್ತಾರೆ. bhoomika ಅವರು, ನನ್ನ ಮೇಲೆ ಆಣೆ, ನೀವು ಒಂದೇ ಹೆಜ್ಜೆ ಮುಂದೆ ಇಟ್ಟಿದ್ರು ಅಂತ malli ಅವ್ರಿಗೆ ಹೇಳ್ತಾರೆ. ಆಗ malli ಅವರು, ಅಕ್ಕ ಅವ್ರೆ ಏನ್ ಹೇಳ್ತಿದಾರ ಅಕ್ಕ ಅವ್ರೆ ಅಂತ ಅಲ್ಲೇ ನಿಂತ್ಕೊಂಡು ಜೋರಾಗೆ ಕಿರಿಚ್ತಾರೆ. ಅಲ್ಲಿ ಒಂದು ಬಸ್ ಬರ್ತಾ ಇರುತ್ತೆ, ಸೀದಾ ಹತ್ಕೊಂಡು ಹೋಗ್ತಾ ಇರ್ತಾರೆ. ಆಗ malli ಅವರು ಆಣೆ ಮಾಡಿರೋದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡು ಜೋರಾಗಿ ಹೇಳ್ತಾ ಇರ್ತಾರೆ. ಆಗ ಸೀದಾ malli ಅವರು ಮನೆಗೆ ಬರ್ತಾರೆ. ಎಲ್ಲರೂ malli ಅವ್ರನ್ನ ನೋಡ್ಬಿಟ್ಟು ತುಂಬಾ ಭಯ ಪಡ್ಕೊಂತಾರೆ. ಆಗ gowtham ಅವರು, malli malli ಎಲ್ಲಿಗೆ ಹೋಗಿದ್ದೆ, bhoomika ಅವ್ರೆಲ್ಲಿ ಅಂತ ಕೇಳ್ತಾರೆ. ಆಗ malli ಜೋರಾಗಿ ಹೇಳ್ತಾ ಇರ್ತಾರೆ. ಆಗ gowtham ಅವರು, ಏನಾಯ್ತು malli, ಯಾಕೆ ಅಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ malli ಅವರು, ಬಾವವ್ರೆ ನನ್ನ ಕ್ಷಮಿಸ್ಬಿಡಿ ಬಾವವ್ರೆ, ನಂಗೇನು ಹೇಳೋ ಪರಿಸ್ಥಿತಿನಲ್ಲಿ ನಾನಿಲ್ಲ ಬಾವವ್ರೆ. ಆಗ gowtham ಅವರು, ಏನ್ ಹೇಳು malli, ಸರಿಯಾಗಿ ನಂಗೆ ಅರ್ಥ ಆಗೋ ರೀತಿ ಏನ್ ಹೇಳು malli, ಏನಾಯ್ತು ಅಂತ ಕೇಳ್ತಾರೆ. ಆಗ malli ಅವರು, ನನ್ನನ್ನ ಕ್ಷಮಿಸ್ಬಿಡಿ ಬಾವವ್ರೆ, bhoomika ಅವರು ಮನೆ ಬಿಟ್ಟು ಹೊರಟೋಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ gowtham ಅವರು ತುಂಬಾ ಶಾಕ್ ಆಗ್ತಾರೆ. ಆಗ ಇದೇನ್ ಹೇಳ್ತಿದ್ಯಾ malli ಅಂತ ಕೇಳ್ತಾರೆ. ಆಗ malli ಅವರು, ಹೌದು ಬಾಬಾ ಅವರೇ, ಅವರು ನನ್ನ ಮಾತಿಗೆ ಬೆಲೆ ಕೊಡ್ಲೇ ಇಲ್ಲ, ಎಷ್ಟೇ ಹೇಳಿದ್ರು ಮಗುನ ಕರ್ಕೊಂಡು ಮನೆಯಿಂದ ಹೊರಟೆ ಹೋದ್ರು, ಈಗ ತಾನೇ ಬಸ್ ಹತ್ಕೊಂಡು ಹೊರಟೆ ಹೋದ್ರು, ಎಷ್ಟೇ ಹೇಳಿದ್ರು ಎಷ್ಟು ತಡೆದ್ರು ನಿಂತ್ಕೊಳ್ಳೇ ಇಲ್ಲ ಅಂತ ಕಣ್ಣೀರ್ ಹಾಕ್ತಾ ಇರ್ತಾರೆ. ಅವರು ಏನ್ ಹೇಳ್ತಿದ್ಯಾ ಸರಿಯಾಗಿ ಹೇಳು ಅಂತ ಕೇಳ್ತಾರೆ. ಅವರು, ಹೌದು ಬಾವ, ಮನೆಯಲ್ಲಿ ಜೋರಾಗಿ ಗಲಾಟೆ ಆಯ್ತು, ಆಗ bhoomika ಅವರು ಮನೆಯಿಂದ ಮನೆ ಬಿಟ್ಟು ಹೊರಟೋದ್ರು ಅಂತ ಹೇಳ್ತಾರೆ. gowtham ಅವರು, ಹೌದಾ, ಏನ್ ಹೇಳ್ತಿದ್ಯಾ, ಮನೇಲಿ ಏನ್ ಗಲಾಟೆ ಆಯ್ತು ಅಂತ ಕೇಳ್ತಾರೆ. ಆಗ ಇಲ್ಲ ಬಾವವ್ರೆ, ನಂಗೇನು ಗೊತ್ತಿಲ್ಲ ಬಾವವ್ರೆ ಅಂತ ಹೇಳ್ತಾರೆ. ಎಲ್ಲ shakuntala ಅತ್ತನೇ ಕೇಳಿ ಅವರೇ ಗಲಾಟೆ ಮಾಡಿದ್ದು ಅಂತ ಹೇಳ್ತಾರೆ. shakuntala ಅವರು, ಇವಳೇನು ಹೇಳ್ಬಿಟ್ಲು, ನನ್ ಮೇಲೆ ಹೇಳ್ಬಿಟ್ಲಲ್ಲ ಅಂತ ತುಂಬಾ ಟೆನ್ಷನ್ ಇಂದ ನನ್ನನ್ನೇ ಸಿಗಾಕ್ಸ್ಬಿಟ್ಲಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ gowtham ಅವರು, ಏನಾಯ್ತಮ್ಮ, ಏನ್ ಗಲಾಟೆ ಹೇಳಮ್ಮ ಅಂತ ಕೇಳ್ತಾರೆ gowtham ಅವರು. shakuntala ಅವರು, ಅಯ್ಯೋ ನಾನು ಸಿಗಾಕೊಂಡೆ ಬಿಟ್ಟೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಮುಂದಿನ ಸಂಚಿಕೆಯಲ್ಲಿ ಗೌತಮ್ಗೆ bhoomika ಅವರು ಸಿಗ್ತಾರಾ, shakuntala ಅವ್ರಿಗೆ gowtham ಅವ್ರು ಏನ್ ಮಾಡ್ತಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಯಾರಿಗೆಲ್ಲ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೊ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆಲ್ಲ ಯಾರೆಲ್ಲ serial ನೋಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಆದಷ್ಟು. Thank you for watching.